ವಾಸ್ತು ಸಂಕಲ್ಪದಲ್ಲಿ ವಿಶೇಷವಾಗಿ ದೇವತಾ ಪಟಗಳು, ದೇವತಾ ಅನುಗ್ರಹಕ್ಕಾಗಿ ನಾವು ದೇವತಾ ಪಟಗಳನ್ನು ಮನೆಯಲ್ಲಿ ಇಟ್ಟುಕೊಳ್ತೇವೆ. ಪ್ರತಿ ಮನೆ ಮನೆಯಲ್ಲೂ ಸಹಿತವಾಗಿ ದೇವತಾ ಪೂಜೆ ಮಾಡುವಂತಹ ಒಂದು ಪದ್ಧತಿ ಇದೆ ನಮ್ಮ ಸಂಪ್ರದಾಯದಲ್ಲಿ. ನಮ್ಮ ಸಂಪ್ರದಾಯ ಅತ್ಯಂತ ವಿಶೇಷವಾಗಿರ್ತಕ್ಕಂತಹದ್ದು. ಮನೆಯಲ್ಲೇ ದೇವತಾ ಸಾನ್ನಿಧ್ಯ ಇದ್ದರೂ ಸಹಿತವಾಗಿ ದೇವತೆಗಳನ್ನ ಮನೆಯಲ್ಲಿಟ್ಟು ಪೂಜಿಸುವಂತಹ ಒಂದು ಸಂಪ್ರದಾಯ. ಈ ದೇವತಾ ಸಂಪ್ರದಾಯದಲ್ಲಿ ವಿಗ್ರಹಗಳ ಸಂಪ ವಿಗ್ರಹಗಳ ಪೂಜೆ ಬೇರೆ, ಪಟಗಳ ಪೂಜೆ ಮಾಡುವಂತಹ ಪದ್ಧತಿಯೂ ಒಂದು ಹೌದು. ಆ ಪಟಗಳನ್ನು ಇಡುವಾಗ ಪೂರ್ವ ದಿಕ್ಕಿಗೆ ಅಭಿಮುಖವಾಗಿ ಇಡುವುದರಿಂದ ಅಥವಾ ಉತ್ತರ ದಿಕ್ಕಿಗೆ ಅಭಿಮುಖವಾಗಿಡುವುದರಿಂದ ದೇವತಾ ಅನುಗ್ರಹವನ್ನು ಪಡೆದುಕೊಳ್ಳಲಿಕ್ಕೆ ಸಾಧ್ಯತೆ ಇರತಕ್ಕಂತಹದ್ದು. ಆ ದೇವತಾ ಪಟಗಳಲ್ಲಿ ಒಂದು ವಿಶೇಷತೆ ಇದೆ. ದೇವತಾ ಪಟಗಳಿಗೆ ಪ್ರೇಮ್ ಹಾಕ್ತಾರೆ, ಕಟ್ಟು. ಅದನ್ನು ಹಾಕುವುದರಿಂದ ದೇವತೆಗಳಿಗೆ ಬಂಧನವನ್ನಿಟ್ಟಾಗಾಯಿತು. ಆದ್ದರಿಂದ ಆ ಪ್ರೇಮ ಹಾಕಿದಂತಹ ದೇವತಾ ಪಟವನ್ನು ಇಟ್ಟು ಪೂಜಿಸುವುದರಿಂದ ಅರ್ಧ ಫಲ, ಪೂರ್ಣ ಫಲ ಸಿಗುವುದಿಲ್ಲ, ಅರ್ಧ ಫಲ ಮಾತ್ರ. ಅದರಲ್ಲೂ ದೇವತಾ ಪಟವು ಮಲಿನವಾಗಬಾರದು, ಮಡಚಬಾರದು, ಹರಿದು ಹೋಗಬಾರದು ಹೇಳುವಂತಹ ದೃಷ್ಟಿಯಿಂದ ಗ್ಲಾಸನ್ನು ಹಾಕಿಡುವಂತಹ ಒಂದು ಪದ್ಧತಿ ಇದೆ. ಗ್ಲಾಸನ್ನು ಹಾಕಿಟ್ಟಂತಹ ಪಟಗಳನ್ನು ನಾವು ದರ್ಶನ ಮಾಡಿದಾಗ ನಮಗೆ ಕಾಲು ಫಲ, ಪೂರ್ಣ ಫಲ ಇಲ್ಲ, ಮುಕ್ಕಾಲು ಫಲವೇ ಇರುವುದಿಲ್ಲ. ಆದ್ದರಿಂದ ಗ್ಲಾಸು ಹಾಕಿದಂತಹ ದೇವತಾ ಪಟವನ್ನು ಇಡಬಾರದು. ದೇವರಿಗೆ ನೀವು ಅರ್ಶಿನ ಕುಂಕುಮ ಪುಷ್ಪಾದಿಗಳನ್ನು ಅರ್ಪಣೆ ಮಾಡುವಂತಹ ಸಂದರ್ಭದಲ್ಲಿ ದೇವರಿಗೆ ಹಾಕಿದಾಗ ಆಗೋದಿಲ್ಲ, ಆ ಗ್ಲಾಸಿಗೆ ಹಚ್ಚುತ್ತೀರಿ. ಆ ಗ್ಲಾಸಿಗೆ ಹಚ್ಚಿದಾಗ ಆ ಗ್ಲಾಸದಲ್ಲಿರ್ತಕ್ಕಂತಹ ದೇವತಾ ಅಂಶ ಕಾಲು ಅಂಶ ಮಾತ್ರ, ಪೂರ್ಣ ಅಂಶ ಇರುವುದಿಲ್ಲ. ಪೂರ್ಣ ಪ್ರಮಾಣದ ದೇವರಿಗೆ ನೀವು ಅರ್ಪ್ ಅರಿಶಿನ ಕುಂಕುಮ ಪುಷ್ಪಾದಿಗಳನ್ನು ಅರ್ಪಣೆ ಮಾಡಿದರೆ ಪೂರ್ಣ ಫಲವು ಲಭಿಸುವಂತಹ ಸಾಧ್ಯತೆ ಇರತಕ್ಕಂತಹದ್ದು. ಆದ್ದರಿಂದ ದೇವತಾ ಫೋಟೋಗಳನ್ನು ಇಡುವಂತಹ ಸಂದರ್ಭದಲ್ಲಿ ಸರಿಯಾದ ಕ್ರಮದಲ್ಲಿ ಇಟ್ಟುಕೊಂಡು ಪೂಜೆ ಮಾಡುವಂತಹ ಒಂದು ಪದ್ಧತಿಯನ್ನು ನೀವು ಅನುಸರಿಸಿದರೆ ನಿಮಗೆ ಅನುಕೂಲ. ಆ ಪಟಗಳು ಸುಟ್ಟಿರಬಾರದು, ಪಟಗಳು ಹರಿದಿರಬಾರದು, ಪಟಲು ಪಟಗಳಿಗೆ ಗೆದ್ದಲು ಹಿಡಿದಿರಬಾರದು, ಅಥವಾ ಪಟಗಳಲ್ಲಿ ಅಲ್ಲಲ್ಲಿ ಹೋಲು ಬಿದ್ದಿರುವುದು ಅರ್ಥಾತ್ ಛಿದ್ರವಾಗಿರಬಾರದು, ಅಥವಾ ಪಟಗಳಲ್ಲಿ ಸರಿಯಾಗಿ ಅಸ್ಪಷ್ಟವಾಗಿರಬಾರದು, ಸ್ಪಷ್ಟವಾಗಿ ಕಾಣಿಸಬೇಕು. ಅಂತಹ ಪಟಗಳನ್ನು ನೀವು ಇಟ್ಟು ಪೂಜಿಸುವುದರಿಂದ ನಿಮಗೆ ಆ ದೇವತೆಗಳ ಅನುಗ್ರಹ ಲಭಿಸುವಂತಹ ಸಾಧ್ಯತೆ ಇರತಕ್ಕಂತಹದ್ದು. ಇಲ್ಲದಿದ್ದಲ್ಲಿ ನಾವು ಯಾವ್ಯಾವುದೋ ಪಟವನ್ನು ತಂದಿಡ್ತೇವೆ, ಎಲ್ಲೆಲ್ಲೋ ನಾವು ಯಾತ್ರೆಗೆ ಹೋಗಿರ್ತೇವೆ, ಬರುವಾಗ ಅಲ್ಲಿಯ ಒಂದು ಪ ಫೋಟೋವನ್ನು ತೆಗೆದುಕೊಂಡು ಬಂದು ಇಟ್ಟು ಬಿಡ್ತೇವೆ. ಆ ರೀತಿಯಲ್ಲಿ ಮಾಡುವುದರಿಂದ ನಮಗೆ ಒಳ್ಳೆಯ ಸತ್ಫಲಗಳು ಲಭ್ಯವಾಗುವಂತಹ ಸಾಧ್ಯತೆ ಇಲ್ಲ. ಆದ್ದರಿಂದ ದೇವತಾ ಪಟವನ್ನು ಇಡುವಾಗ ಸರಿಯಾಗಿ ಸರಿಯಾದವರಲ್ಲಿ ವಿಮರ್ಶೆ ಮಾಡಿ ಸರಿಯಾಗಿರತಕ್ಕಂತಹ ಪಟವನ್ನ ಸರಿಯಾದ ಜಾಗದಲ್ಲಿ, ಅರ್ಥಾತ್ ಸರಿಯಾದ ಕ್ರಮದಲ್ಲಿಟ್ಟು ಪೂಜಿಸುವುದರಿಂದ ನಮಗೆ ಒಳ್ಳೆಯ ಸತ್ಫಲಗಳು ಲಭಿಸುವಂತಹ ಸಾಧ್ಯತೆ ಇದೆ. ಅದನ್ನು ಅನುಸರಿಸಿಕೊಳ್ಳಿ, ಶುಭವಾಗುತ್ತೆ, ಒಳ್ಳೆಯದಾಗುತ್ತೆ.